ಎಂಥ ಆಶ್ಚರ್ಯ ಅಂದರೆ ಈ ದೇವಸ್ಥಾನದ ಗೋಪುರದ ನೆರಳು ನೆಲದ ಮೇಲೆ ಬೀಳೋದೇ ಇಲ್ವಂತೆ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕನ್ನಡತಿ ಶ್ವೇತಾ. ಇವತ್ತು ನಾನು ಬೃಹದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದಿರೋದು ತಂಜಾವೂರು, ತಮಿಳ್ನಾಡು ಅಲ್ಲಿ. ಇದು ಭಾರತದ ಅತಿ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು. ತಮಿಳಿಯನ್ಸು ಈ ದೇವಸ್ಥಾನಕ್ಕೆ ಪೆರಿವು ದಯಾರ್ ಕೋವಿಲ್ ಅಂತ ಕರೀತಾರೆ. ಈ ದೇವಸ್ಥಾನನ 1000 ವರ್ಷದ ಹಿಂದೆ ರಾಜರಾಜ ಚೋಳ ಅವರು ಕಟ್ಟಿದ್ದು. ನಮಗೆ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದ್ದಂಗೆ ನಮಗೆ ಫಸ್ಟ್ ಎರಡು ದೊಡ್ಡ ದೊಡ್ಡ ಆರ್ಚ್ಗಳು ಕಾಣಿಸುತ್ತೆ. ಈ ಆರ್ಚ್ಗಳ ಮೇಲ್ ಕೂಡ ಶಿಲ್ಪಕಲೆನ ಬಹಳ ಚೆನ್ನಾಗಿ ಕೆತ್ತಿದ್ದಾರೆ. 1000 ವರ್ಷ ಹಿಂದೆ ಕಟ್ಟಿದ್ರು ಒಂದು ಚೂರು ಹಾಳಾಗಿಲ್ಲ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗೌರ್ಮೆಂಟ್ ಅವರು. ಇನ್ ಒಳಗಡೆ ಹೋದ್ಮೇಲೆ ಮಂಟಪ ಕಾಣುತ್ತೆ. ಆ ಮಂಟಪದಲ್ಲಿ 13 ಅಡಿ ಎತ್ತರ ಇರೋ ಒಂದು ದೊಡ್ಡ ನಂದಿನ ನೋಡ್ಬೋದು. ಈ ನಂದಿನ ಒಂದೇ ಕಲ್ಲಲ್ಲಿ ಕೆತ್ತಿದಾರಂತೆ. ಎಂತ ಆಶ್ಚರ್ಯ ಅಲ್ವಾ? ಇನ್ ತಂಜಾವೂರ್ ಅಂದ್ಮೇಲೆ ಪೇಂಟಿಂಗ್ ಇಲ್ಲದೆ ಇರುತ್ತಾ? ಈ ನಂದಿ ತಲೆ ಮೇಲೆ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ನೋಡಿ. ಅದು 1000 ವರ್ಷದ ಹಿಂದೆ. ಈಗಲೂ ಕೂಡ ಅದನ್ನ ನಾವು ನೋಡ್ಬೋದು. ಇನ್ ದೇವಸ್ಥಾನದ ಗೋಪುರ ಅಂತೂ 216 ಅಡಿ ಎತ್ತರ ಇದೆ. ಆಶ್ಚರ್ಯ ಏನು ಅಂದ್ರೆ ಈ ದೇವಸ್ಥಾನದ ಗೋಪುರದ ನೆರಳು ನೆಲದ ಮೇಲೆ ಬೀಳಲ್ವಂತೆ. ಯಾಕೆ ಅಂದ್ರೆ ಇದು ಇಂಟರ್ಲಾಕಿಂಗ್ ಮೆಥಡ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಆಗಿನ ಕಾಲದ ಇಂಜಿನಿಯರ್ಸು ಎಷ್ಟು ಬುದ್ಧಿವಂತರಿದ್ರಲ್ಲ. ಈ ಗೋಪುರದಲ್ಲಿ ಯಾವ ಸಿಮೆಂಟ್ ಕೂಡ ಯೂಸ್ ಮಾಡಿಲ್ಲ. ಆದ್ರೂ ಕೂಡ ಎಷ್ಟೇ ಭೂಕಂಪ ಬಂದರೂ ಒಂಚೂರು ಅಳ್ಳಾಡಿಲ್ಲ. ಇನ್ ದೇವಸ್ಥಾನದ ಒಳಗಡೆ ನಾವು ಶಿವಲಿಂಗು ನೋಡ್ಬೋದು. ಇದು ಭಾರತದ ಅತಿ ದೊಡ್ಡ ಶಿವಲಿಂಗುಗಳಲ್ಲಿ ಒಂದು. ಹೊರಗಡೆ ದೀಪಗಳನ್ನ ಹಚ್ಚಿರ್ತಾರೆ. ತುಂಬಾ ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ. ಸಂಜೆ ಹೊತ್ತು ಲೈಟ್ ಹಾಕಿರ್ತಾರೆ. ಬಿಸಿಲು ಕೂಡ ಕಡಿಮೆ ಆಗಿರುತ್ತೆ. ತಂಪಾದ ಗಾಳಿ ಬೀಸ್ತಾ ಇರುತ್ತೆ. ಗಾರ್ಡನ್ ಅಲ್ಲಿ ಪೂರ್ತಿ ಫ್ಯಾಮಿಲಿ ಕೂತ್ಕೊಂಡು ಮಾತಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕಂಬಗಳ ಮೇಲೆ ತಮಿಳು ಮತ್ತೆ ಸಂಸ್ಕೃತ ಶಾಸನಗಳನ್ನ ಬರೆದಿರೋದನ್ನ ನಾವು ನೋಡ್ಬೋದು. ನನಗಂತೂ ಈ ದೇವಸ್ಥಾನ ಬಹಳನೇ ಇಷ್ಟ ಆಯಿತು. ಇನ್ನೇನು ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಮುಗಿದು ಸಮ್ಮರ್ ವೆಕೇಶನ್ ಸ್ಟಾರ್ಟ್ ಆಗುತ್ತೆ. ರಜದಲ್ಲಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಂಜಾವೂರು ಪೇಂಟಿಂಗ್ ಬಗ್ಗೆ ಡೀಟೇಲ್ಡ್ ವಿಡಿಯೋ ಹಾಕ್ತೀನಿ, ನೋಡೋದನ್ನ ಮರಿಬೇಡಿ. ಫಾಲೋ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ.